ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನಲ್.
ಬೆಳೆಗಳ ಉಪಯುಕ್ತ ಮಾಹಿತಿಗೆ ಸ್ವಾಗತ. ಇಂದಿನ ಬೆಳೆ ಸೆಣಬಿನ ಉಪಯೋಗ. ಸೆಣಬು ಬೀಜದ ಎಣ್ಣೆ ಮತ್ತು ಸೆಣಬಿನ ಹೃದಯಗಳು ಅದರ ಉರಿಯೂತ, ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ, ಮೊಡವೆ ವಿರೋಧಿ ಗುಣಲಕ್ಷಣಗಳಾಗಿವೆ. ಒಬ್ಬರ ಜೀವನ ಶೈಲಿಯಾಗಿ ಅಳವಡಿಸಿಕೊಳ್ಳುವುದು ಒಳ್ಳೆಯದು ಮತ್ತು ಶಕ್ತಿಯುತವಾದಂಥ ಉತ್ಕರ್ಷಣ ನಿರೋಧಕಗಳನ್ನು ಸಹ ಒಳ ಒದಗಿಸುತ್ತದೆ. ಸೆಣಬನ್ನು ಸಾವಿರಾರು ವರ್ಷಗಳಿಂದ ಜಾಗತಿಕ ಮಟ್ಟದಲ್ಲಿ ಬೆಳೆಸಲಾಗುತ್ತದೆ. ಅಂತಹ ಸೆಣಬು ಆರೋಗ್ಯ, ಕ್ಷೇಮ ಮತ್ತು ಪೌಷ್ಟಿಕಾಂಶದ ಪದಗಳು ಸದ್ಯಕ್ಕೆ ಕೈಜೋಡಿಸುತ್ತವೆ. ಸೆಣಬಿನ ಬೀಜಗಳು ಪ್ರಕೃತಿಯಲ್ಲಿ ಮಾದಕವಲ್ಲ, ಆದರೆ ವಾಸ್ತವವಾಗಿ ಬಹಳ ಪೋಷಣೆಯನ್ನು ಹೊಂದಿದೆ. ಸೆಣಬಿನಲ್ಲಿ ಹಲವಾರು ಆರೋಗ್ಯಕರ ಪ್ರಯೋಜನಗಳು ಇವೆ. ಜೊತೆಗೆ ಹೃದಯದ ಆರೋಗ್ಯಕ್ಕೆ, ಮೆದುಳಿನ ಆರೋಗ್ಯಕ್ಕೆ, ಹಾರ್ಮೋನ್ ಸಮತೋಲನವನ್ನು ಒದಗಿಸುತ್ತದೆ. ತೂಕ ನಷ್ಟಕ್ಕೂ ಸಹ ಸೆಣಬು ಸಹಾಯಕಾರಿಯಾಗಿದೆ. ಚರ್ಮದ ಕಾಯಿಲೆಗಳನ್ನು ಗುಣಪಡಿಸುತ್ತದೆ ಮತ್ತು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಜೀರ್ಣಕಾರಿ ಆರೋಗ್ಯವನ್ನು ಕೂಡ ಒದಗಿಸುತ್ತದೆ. ಅಷ್ಟೇ ಅಲ್ಲದೆ ಮಧುಮೇಹ ತಡೆಗಟ್ಟಲು, ಗರ್ಭಾವಸ್ಥೆಗೆ ಹಾಗೂ ಸಂಧಿವಾತ ನೋವಿಗೆ ಪ್ರಯೋಜನಕಾರಿಯಾಗಿದೆ. ಸೆಣಬು ಸಸ್ಯವು ಸಮಗ್ರ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ಕ್ಷೇಮದ ಅಭ್ಯಾಸವನ್ನು ಅವಶ್ಯಕವಾಗಿದೆ. ಇಷ್ಟೆಲ್ಲ ಉಪಯುಕ್ತವಾದಂಥ ಸೆಣಬನ್ನು ಹೇಗೆ ಬಳಕೆ ಮಾಡಬೇಕು ಮತ್ತು ಸೆಣಬಿನ ಎಣ್ಣೆಯನ್ನು ಹೇಗೆ ತೆಗೆಯಬೇಕು, ಸೆಣಬಿನ ಎಣ್ಣೆಯನ್ನು ಹೇಗೆ ಬಳಸಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೀಡಲಾಗುತ್ತದೆ. ಅಲ್ಲಿಯವರೆಗೂ ಕಾಯ್ತಾ ಇರಿ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನಲ್. ಈ ಸೆಣಬಿನ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಬೇಕೆನ್ನುವುದಾದರೆ ಈ ರೈತರ ಮಕ್ಕಳ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಸೆಣಬಿನ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. ಮತ್ತಷ್ಟು ಮೊಗದಷ್ಟು ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಇರುತ್ತೆ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನಲ್.